ಸ್ವಂತ ನಾ ಒಬ್ಬನೇ ಒಂದು ಬಣ ಅದೀನಪ್ಪ ಅಷ್ಟೇ. ನನಗೆ ಸ್ವಂತ ನಾ ಒಬ್ಬನೇ ಒಂದು ಬಣ ಅದೀನಪ್ಪ ಅಷ್ಟೇ. ನನಗೆ ಎಲ್ಲಿ
ಉತ್ತರ ಕರ್ನಾಟಕದ ಒಂದು ಬಣ ಆಯಿತು, ಮತ್ತೊಂದು ಆಯಿತು.
ಬಿಜೆಪಿಯಲ್ಲಿ.
ನನಗಂತೂ ಗೊತ್ತಿಲ್ಲಪ್ಪ, ನನಗೆ ಯಾವ ಬಣ ಏನೂ ಗೊತ್ತಿಲ್ಲ.
ಅಂದ್ರೆ ಬೆಳಗಾವಿ ಸಭೆ ಆಯಿತು.
ನನಗೇನೂ ಗೊತ್ತಿಲ್ಲ ರೀ ಬಗ್ಗೆ ಅಷ್ಟೇ ನೋಡಿ, ನನಗೇನೂ ಗೊತ್ತಿಲ್ಲ. ಬಣನೂ ಗೊತ್ತಿಲ್ಲ, ಬಣ ಎಂಥದ್ದು ನನಗೆ ಗೊತ್ತಿಲ್ಲ.
ಅಲ್ಲ, ನೀವು ಆ ಚಿಕ್ಕೋಡಿ ಭಾಗದಲ್ಲಿ ಗೆದ್ದು ಬಂದವರು, ಹಾಗಾಗಿ ಅಲ್ಲಿ ಯಾಕೆ ಭಿನ್ನಾಭಿಪ್ರಾಯ ಉಂಟಾಯ್ತು ಅಂತ?
ಇಲ್ಲ, ಚಿಕ್ಕೋಡಿ ಭಾಗನಲ್ಲಿ ಇದ್ದಿದ್ದಂತ ಚಿಕ್ಕೋಡಿ ಭಾಗದಾಗ ಏನು ಭಿನ್ನಾಭಿಪ್ರಾಯ ಇದೆ ನನಗೆ ಇವತ್ತಿಗೂ ಅನಿಸಂಗಿಲ್ಲಪ್ಪ. ಅದು ಸೋತಿರ್ಬೋದು ನಾವು, ನಾನಾ ಏನು ಕಾರಣಗಳಿರ್ತಾವೆ ಅಷ್ಟೇ. ಅಲ್ಲಿ ಮೊದಲು ಹಿಡಿದು ಭಾಳ ಜೋರಾಗಿತ್ತು ಅಲ್ಲಿ ಭಾರತೀಯ ಜನತಾ ಪಕ್ಷದ ನೆಲೆ ಈಗೂ ಕೂಡ ಅದ.
ಒಂದು ನಿಮಿಷ. ಈ ಕಡೆ ನೋಡಿ.
ಯಾವುದ್ಯಾವುದೋ ಕಾರಣಕ್ಕೆ ಹಿಂಗೆ ಆಗಿರ್ತಪ್ಪ ಅಷ್ಟೇ. ಅದು ಏನು ನಿಮ್ಮ ಪುಕ್ಕಟ ಹಂಚೋದರೇ ಆಗಿರ್ಬೋದು, ಹೆಣ್ಮಕ್ಳು ಹೋಟ್ರೇ ಆಗಿರ್ಬೋದು, ಯಾವುದೋ ಕಾರಣಕ್ಕೆ ಹಾಕಿದ್ರು. ಮತ್ತು ನಾನು 2,500 ಲಕ್ಷ ಗೆದ್ದಿದ್ದೇನಪ್ಪ. ಸರಿ 87ಕ್ಕೆ ಬಂದದಲ್ಲ, ಮತ್ತು ಹೆಂಗಸರೆಲ್ಲ ನಮ್ಗೆ ಓಟ್ ಹಾಕಿದ್ರೆ ಅವು ಕಸ್ಕೊಂಡು ಕಸ್ಕೊಂಡು ಆ ಕಡೆ ಹೋಗ್ಯಾವ, ಇಟ್ಟು ಗಂಡಸರು ಇಟ್ಟು ಜಾಸ್ತಿ ಓಟ್ ನನಗೆ ಹಾಕಿದ್ರು. ಹೀಗಾಗಿ ನಾ ಬಂದಿನಪ್ಪ ಅಷ್ಟೇ.
ಅಲ್ಲ, ಸೋತಿದ್ದಕ್ಕೆ ಭಿನ್ನಾಭಿಪ್ರಾಯ ಉಂಟಾಯ್ತು ಅಂತ.
ಏನೂ ಇಲ್ಲರಿ ಅಲ್ಲಿ, ಏನೇನು ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದು. ನೀವು ಸುಮ್ಮನೆ ಅದನ್ನೆಲ್ಲ ಕರೆದು ಕೇಳಬೇಡ್ರಿ. ಅದರಿಂದ ನನ್ನ ಮುಂದೆ ಕೇಳೋದು ಏನು ಉಪಯೋಗ ಆಗೋದಿಲ್ಲ. ಯಾಕಂದ್ರೆ ನಾನು ಯಾವ ಬಣಕ್ಕೂ ಸಂಬಂಧಪಟ್ಟದ ಮನುಷ್ಯ ಅಲ್ಲ. ನಾನೇ ಸ್ವಂತ ನಾ ಒಬ್ಬನೇ ಒಂದು ಬಣ ಅದೀನಪ್ಪ ಅಷ್ಟೇ. ನನಗಂತೂ ಗೊತ್ತಿಲ್ಲ.
ಸರ್, ನಿಮ್ಮ ಹೋರಾಟ ಭಾಳ ಎಫೆಕ್ಟ್ ಆಯ್ತಿಲ್ಲ ರಾಜ್ಯದಾಗ. ದಲಿತ ಸಮುದಾಯದವರು ಒಬ್ಬರು ವಿರೋಧ ಪಕ್ಷದ ನಾಯಕರಾದರು, ಆದರೆ ಅವ್ರಿಗೆ ಯಾವುದೇ ರೀತಿ ಫೆಸಿಲಿಟಿ ಕೊಟ್ಟಿಲ್ಲ ಅಂತ ಅವರೇ ಆರೋಪ ಮಾಡ್ತಾ ಇದ್ದಾರೆ.
ಸರ್ಕಾರದವ್ರು ಕೊಟ್ಟಿಲ್ಲ ಅಂತ ಆರೋಪ ಮಾಡ್ಯಾರ, ಯಾರಿಗೂ ಅರ್ಥ ಇಲ್ಲ.
ಅಲ್ಲ, ಸರ್ಕಾರದವರು ಕೊಡಬೇಕಾಗಿತ್ತು.
ಕೊಡಲೇಬೇಕಲ್ಲ, ಕೊಡ್ತಾರೆ, ಇನ್ನೊಂದು ಸ್ವಲ್ಪ ನೋಡ್ತಾರೆ, ಇನ್ನೊಂದು 4 ದಿವಸ.
ಅಲ್ಲ, ಅದಕ್ಕೂ ಹೋರಾಟ ಮಾಡಬೇಕಾಗಿತ್ತು ಅಂತ.
ಹೋರಾಟ ಅದಕ್ಕೇನು ಬೇಕಾಗಿಲ್ಲ, ತಾವೇ ಕೊಡ್ತಾರೆ. ಆಯಿತಾ?